ಎಲ್ಲರಿಗೂ ನಮಸ್ಕಾರ. ಯೂಟ್ಯೂಬ್ ಚಾನಲ್ಗೆ ವೀಕ್ಷಣೆ ಮಾಡ್ತಿರೋ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ವ್ಯೂವರ್ಸ್ಗೂ ನಮಸ್ಕಾರ. ನಾನೀಗ ತೋರಿಸ್ತಿರೋದು ದಾಳಿಂಬೆ ಬೆಳೆ. ನೋಡಿ, ಇದು ಚಿಕ್ಕದ ಗಿಡ, ಇಟ್ಟು ಒಂದು ಸಿಕ್ಸ್ ಮಂತ್ ಆಗಿದೆ. ಡ್ರಿಪ್ ಇರಿಗೇಷನ್ ಎಲ್ಲ ಮಾಡಿದ್ದಾರೆ. ನೋಡಿ, ತೋರಿಸ್ತೀನಿ. ಇಲ್ಲಿ ಆಲ್ರೆಡಿ ಚಿಕ್ಕದಾಗಿ ಒಂದು ಮೊಗ್ಗು ಬೇರೆ ಹೊಡೆದಿದೆ ನೋಡಿ, ಕಾಣಿಸ್ತಿದೆಯಲ್ಲ. ಇದನ್ನೆಲ್ಲ ಕಿತ್ತಾಕ್ತಾರೆ. ಯಾಕೆ ಅಂತಂದರೆ ಗಿಡ ದೊಡ್ಡದಕ್ಕಿಂತ ಮುಂಚೆಲ್ಲ ಫಸಲಿಗೆ ಬಿಡಲ್ಲ. ಬಿಟ್ಬಿಟ್ರೆ ಏನಾಗುತ್ತಂದರೆ ಗಿಡ ಎಲ್ಲ ಬಗ್ಗಿ ಇದಾಗ್ಬಿಡುತ್ತೆ. ನೋಡಿ, ಮೆಡಿಷನ್ ಎಲ್ಲ ಕೊಟ್ಟಿದ್ದಾರೆ. ಸುತ್ತ ಯಾವ ಥರ ಇದೆ ಮೆಡಿಷನ್ ಎಲ್ಲ ಬಿದ್ದಿರೋದೆಲ್ಲ ಮಾರ್ಕ್ ಎಲ್ಲ ಇದೆ, ಕಾಣ್ತಾ ಇದೆ ನೀರು ಬಿದ್ದಿರೋ ಜಾಗ ಮತ್ತು ಮೆಡಿಷನ್ ಎಲ್ಲ ಕೊಟ್ಟಿರೋದು. ನೋಡಿ, ಚಿಕ್ಕ ಚಿಕ್ಕದಾಗೆಲ್ಲ ಪಾಜಿಮ್ ಬೇರೆ ಮಾಡಿದ್ದಾರೆ. ನೋಡಿ, ಡ್ರಿಪ್ ಇರಿಗೇಷನ್ಗೆ ಸ್ಟ್ಯಾಂಡ್ ಬೇರೆ ಇದೆ. ಇದು ದಾಳಿಂಬೆ ತೋಟ. ಒಂದು ಸುಮಾರು ಒಂದು ಎರಡರಿಂದ ಮೂರು ಸಾವಿರ ದಾಳಿಂಬೆ ಗಿಡ ಇದೆ. ಇದೇನಿಲ್ಲ ಅಂದ್ರೂ ಇದು ಒಳ್ಳೆ ಕ್ರಾಪ್ಸ್ ಬರುತ್ತೆ. ನೋಡಿ, ಎಲ್ಲ ಚಿಗುರು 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 ಎಲ್ಲ ತುಂಬ ಚೆನ್ನಾಗಿ ಹೊಡೆದಿದೆ. ಇದನ್ನೆಲ್ಲ ಹೂವು ಗಿವ್ವ ಏನೇ ಇದ್ರೂ ಎಲ್ಲ ಕಟ್ ಆಫ್ ಮಾಡ್ತಾರೆ. ಈಗ ಒಂದು ಆರು ತಿಂಗಳು ವರ್ಷದವರೆಗೂ ಬೆಳೆ ಬಿಡಲ್ಲ, ಒಂದು ಒಂದೂವರೆ ವರ್ಷದವರೆಗೂ. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಡ್ರಿಪ್ ಇರಿಗೇಷನ್ ಮಾಡಿರೋದು. ನೋಡಿ, full entire length drip irrigation ಯಾವ ಥರ ಕಾಣ್ತಿದೆ ಅಂತೇಳಿ ಡಿವೈಡ್ ಮಾಡಿಕೊಂಡು ವಾಲ್ಗೆ ನೋಡಿ, ಈ ಥರ ವಾಲು. ಬೇಸಿಗೆ ಬೇರೆ, ನೀರು ಬೇರೆ ತುಂಬ ಕಮ್ಮಿ. ಡಿವೈಡ್ ಮಾಡ್ಕೊಂಡು ಆ ಕಡೆ ಅರ್ಧ ಈ ಕಡೆ ಅರ್ಧ ಈ ಥರ ಮಾಡ್ಕೊಂಡು ಇದು ಮಾಡ್ತಾರೆ. ಇದು ನೋಡ್ತಿದ್ದೀರಲ್ಲ, ಕಡಲೆ ಗಿಡ ಇದು. ಎಲ್ಲ ಒಂದೇ ಒಂದು ಬೀಜ ಬಿದ್ದುಬಿಟ್ಟಿದೆ, ಹಾಗಾಗಿ ಕಾಣ್ತಿದೆ. ನೀವು ತಿಂತೀರಲ್ಲ ಎಲ್ಲರೂ ಕಡಲೆಕಾಯಿ, ಗ್ರೌಂಡ್ನಟ್ ಅದೇ ಇದು. ನೋಡಿ, ದಾಳಿಂಬ್ರೆ ಕಳೆ ಎಲ್ಲ ಕಿತ್ತಿದ್ದಾರೆ. ನೋಡಿ, ಎಲ್ಲ ಅಲ್ಲೇ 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 ಗುಡ್ಡೆ ಬೇರೆ ಬಿಟ್ಟಿದ್ದಾರೆ ಕಳೆದೆಲ್ಲ. ನೀವು ನೋಡ್ತಿದ್ರಲ್ಲ, ಇದು ದಾಳಿಂಬ್ರೆ ತೋಟ. ಸುಮಾರು ಒಂದು ಎರಡು ಸಾವಿರದಿಂದ ಮೂರು ಸಾವಿರ ಇಟ್ಟಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಎಲ್ಲ ನೋಡಿ, ಎಲ್ಲ ಫುಲ್ಲು ಕ್ಲೀನ್ ಮಾಡಿದ್ದಾರೆ. ಕ್ಲೀನ್ ಮಾಡಿ ನೋಡಿ, ಡ್ರಿಪ್ಪಿಗೆ ಇದು ಸ್ಟ್ಯಾಂಡು ಮಿಸ್ಸಾಗಿ ಕಟ್ಟಾಗಿ ಬಿದ್ದಿದೆ. ನೀರೆಲ್ಲ ಬೇರೆ ಕಡೆ ಹೋಗಿದೆ, ಗಿಡಕ್ಕಿಂತ ಜಾಸ್ತಿ ಹೊರಗಡೆನೇ ಹೋಗಿದೆ. ಇವನ್ನೆಲ್ಲ ಕ್ಲೀನಾಗಿ ನೋಡ್ಕೊಳ್ತಾ ಇರಬೇಕು ತೋಟದಲ್ಲಿ. ಒಂದು ಒಬ್ಬರು ಕಂಪಲ್ಸರಿ ತೋಟದಲ್ಲಿರಬೇಕು. ನೋಡಿ, ಇದೆಲ್ಲ ಕಳೆ ಹುಲ್ಲೆಲ್ಲ ಇಲ್ಲೇ ಹಾಕಿದ್ದಾರೆ. ಮತ್ತು ಇದು ತಿರ್ಗಾ ನೀರು ಬಿಟ್ಟಾಗ ಚಿಗುರ್ಕೊಂಡಿದೆ. ನೋಡಿ, ದಾಳಿಂಬ್ರೆ ಏನಿಲ್ಲ ಅಂದರೆ ಮುಂದೆ ಒಂದು ಇಪ್ಪತ್ತು ಲಕ್ಷ ತಗೊಳ್ತಾನೆ ಇರ್ತಾರೆ. ನೋಡ್ತಿದ್ರಲ್ಲ, ಇದೆಲ್ಲ ನೋಡಿ, ಇದೆಲ್ಲ ಏನು ವೈಟ್ ವೈಟ್ ಕಾಣ್ತಿದೆಯೋ ಇದೆಲ್ಲ ಗೊಬ್ಬರ ಕೊಟ್ಟಿರೋದು. ಎಲ್ಲ ಡ್ರಿಪ್ ಇರಿಗೇಷನ್ನಲ್ಲೇ ಫುಲ್ಲು ಗೊಬ್ಬರ ಕೊಟ್ಟಿದ್ದಾರೆ ನೋಡಿ. ಇದೆಲ್ಲ ಫುಲ್ಲು ಸುತ್ತ ನೆಂದಿದೆ. ಈ ಥರ ಕೊಡ್ತಾರೆ. ದಾಳಿಂಬೆ ತೋಟ ಮೆಡಿಷನ್ ಇಲ್ದಲೆ ಬೆಳೆಯೋದೇ ಇಲ್ಲ ಇದು ಕ್ರಾಪ್. ಇದು ನೀವು ನೋಡ್ತಾ ಇದ್ದೀರಲ್ಲ, ಫುಲ್ಲು ಕಳೆ ಎಲ್ಲ ಕಿತ್ತಾಕಿರೋದು, ಹುಲ್ಲೆಲ್ಲ ಇಲ್ಲೇ ಒಣಗೋಗ್ಬಿಟ್ಟಿದೆ. ಬನ್ನಿ, ಅಲ್ಲಿ ಮುಂದೆ ಗಿಡದಲ್ಲಿ ಹೂವು ಹೊಡೆದಿದೆ, ತೋರಿಸ್ತೀನಿ ನೋಡಿ. ಇದು ದಾಳಿಂಬೆ ಮೊಗ್ಗು ಮತ್ತು ಹೂವು ಹೊಡೆದಿರೋದು. ಇದನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಈಗ ಕಿತ್ತು ಹಾಕ್ತಾರೆ. ನಾನು ಕಿತ್ತಾಕ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ಇದು ಗಿಡ ದೊಡ್ಡೋದಕ್ಕಿಂತ ಮುಂಚೆಲ್ಲ ಇದನ್ನೆಲ್ಲ ಹೂವು ಬಿಟ್ಟರೆ ಕಾಯಿ ಜಾಸ್ತಿ ಆಗ್ಬಿಟ್ರೆ ಗಿಡ ಫುಲ್ಲು ಬೆಂಡಾಗ್ಬಿಡುತ್ತೆ. ಇದಕ್ಕೆಲ್ಲ ಕಟ್ಗೆ ಎಲ್ಲ ಹಾಕಿ ಸಪೋರ್ಟ್ ಹಾಕಿದ್ದಾದಮೇಲೆ ದಾಳಿಂಬ್ರೆನ ಬಿಡೋದು ತೋಟಕ್ಕೆ. ಹಣ್ಣು ಕಿತ್ಕೊಳೋದಕ್ಕೆ ಹಣ್ಣಿಗೆ ಬಿಡೋದು. ಹಣ್ಣಿಗೆ ಬಿಟ್ಟಾದಮೇಲೆ ಇದು ದಾಳಿಂಬ್ರೆ ಬರೋದು. ನೋಡಿ, ತೋಟ ಎಷ್ಟು ಕ್ಲೀನಾಗಿದೆ ಅಂತಂದರೆ ನೋಡೋಕೆ ತುಂಬ ಖುಷಿಯಾಗುತ್ತೆ. ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಟೌನ್ಗೆ ಹೋಗಿ ಕಷ್ಟಪಟ್ಟು ದುಡ್ದು ಇನ್ನೊಬ್ಬಂತ ಬೈಸ್ಕೊಳೋದ್ಕಿಂತ ಅಲ್ಲಿ ಇಲ್ಲಿ ಪೇಚಾಡೋದ್ಕಿಂತ ನೋಡಿ, ಬೇವಿನ ಸೊಸಿ ಬೇರೆ ಐತೆ. ಬೇವಿನ ಮರ ಅದು ಅಲ್ಲೇ ಹುಟ್ಟಿರೋದು ಚಿಗುರು. ಹಡ ದಾಳಿಂಬ್ರೆ ಸ್ಟ್ಯಾಂಡ್ ಎಲ್ಲ ಬಿದ್ದೋಗ್ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಇದು ಪೊಮೊಗ್ರಾನೇಟ್ ಅಂದರೆ ದಾಳಿಂಬ್ರೆ ತೋಟ. ತುಂಬ ಲಾಭ ಇರುವಂಥ ಕ್ರಾಪ್ ಇದು. ನೆಕ್ಸ್ಟು ಇದು ಕಾಯಿ ಬಿಟ್ಟಾಗ ಮತ್ತು ಔಷಧಿ ಮೆಡಿಷನ್ ಕೊಡೋ ಟೈಮಲ್ಲಿ ಪ್ರತಿಯೊಂದು ವಿಡಿಯೋ ಮಾಡ್ತೀನಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಈ ಒಂದೆರಡು ಮಾತು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.